Kolar ನಗರದ ವಾರ್ಡ್ ಸಂಖ್ಯೆ 22ರ ನ್ಯಾಮತ್ ಬಿ ಮೊಹಲ್ಲಾದಲ್ಲಿ ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಮೊಹಮ್ಮದ್ ರಫಿ ನೇತೃತ್ವದಲ್ಲಿ ಆರ್ಥಿಕ ಸಾಕ್ಷರತಾ ಕೇಂದ್ರ ಮತ್ತು ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಸಹಕಾರದಲ್ಲಿ ಆರ್ಥಿಕ ಸಾಕ್ಷರತಾ ಅರಿವು ಹಾಗೂ ಉಚಿತ ಲೇಬರ್ ಕಾರ್ಡ್ ವಿತರಣಾ ಕಾರ್ಯಕ್ರಮ ನಡೆಯಿತು. ಸರ್ಕಾರದ ಯೋಜನೆಗಳ ಪ್ರಯೋಜನಗಳನ್ನು ಪಡೆದುಕೊಳ್ಳಲು ಉಚಿತ ಕಾರ್ಡ್ಗಳನ್ನು ವಿತರಣಾ ಶಿಬಿರ ಕಾರ್ಯಕ್ರಮದಲ್ಲಿ ಸುಮಾರು 500ಕ್ಕೂ ಹೆಚ್ಚು ಜನ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳಲು ಅಸಂಘಟಿತ ಕಾರ್ಮಿಕರ ಈ ಶ್ರಮ್ ಕಾರ್ಡ್ ಮತ್ತು ಉಚಿತ ಆರೋಗ್ಯ ಪಡೆದುಕೊಳ್ಳಲು ಆಯುಷ್ಮಾನ್ ಭಾರತ್ ಕಾರ್ಡ್ ಹಾಗೂ ವೋಟರ್ ಐಡಿ ಕಾರ್ಡ್, ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಭೀಮಾ ಯೋಜನೆ, ಅಟಲ್ ಪೆನ್ಷನ್ ಯೋಜನೆ ಕಾರ್ಡ್, ಪ್ರಧಾನಮಂತ್ರಿ ಜನ್ಧನ್ ಖಾತೆ, ಕೆನರಾ ಬ್ಯಾಂಕ್ ಹಾಗೂ ಪೋಸ್ಟ್ ಆಫೀಸ್ ಖಾತೆಗಳನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ರಫಿ ಮಾತನಾಡಿ, ಸರ್ಕಾರದ ಸೌಲಭ್ಯಗಳ ಬಗ್ಗೆ ಬಹಳಷ್ಟು ಜನರಿಗೆ ತಿಳುವಳಿಕೆ ಇಲ್ಲವಾಗಿರುವುದರಿಂದ ಸರ್ಕಾರದ ಅನೇಕ ಸೌಲಭ್ಯಗಳನ್ನು ಪಡೆಯದೆ ವಂಚಿತರಾಗಿದ್ದು, ಜನತೆಯಲ್ಲಿ ಜಾಗೃತಿ ಮೂಡಿಸಿ ಅಗತ್ಯವಾದ ಕಾರ್ಡ್ಗಳನ್ನು ಕೊಡಿಸುವ ಕೆಲಸ ಮಾಡುತ್ತಿರುವುದಾಗಿ ಹೇಳಿದರು. ವರದಿ ಚಾಂದ್ ಪಾಷಾ, AB News Kannada, Kolar.
ಹಾಂ ಮೇಡಮ್, ಏನಕ್ಕೋಸ್ಕರ ಬಂದಿದ್ದೀರಿ ಇಲ್ಲಿ? ಏನು ಪ್ರಾಬ್ಲಮ್ ಇದೆ? ಹಾಂ, ಆಧಾರ್ ಕಾರ್ಡ್ ಏನಾದರೂ ಸಮಸ್ಯೆ ಇದೆಯಾ ನಿಮ್ಮದು?
ನಿಮ್ಮದು ವೋಟ್ರ್ ID ಏನಾದರೂ ಚೇಂಜ್ ಮಾಡಬೇಕಾಗಿದ್ರೆ, ಇಲ್ಲ ಬ್ಯಾಂಕ್ ಅಕೌಂಟ್ ಏನಾದರೂ ಮಾಡಬೇಕಾಗಿದ್ರೆ, ಇಲ್ಲ ಆಯುಷ್ಮಾನ್ ಕಾರ್ಡ್, ಹೆಲ್ತ್ ಕಾರ್ಡ್ ಏನಾದರೂ ಮಾಡ್ಕೊಳ್ಬೇಕಾಗಿದ್ರೆ ಫ್ರೀ, 1 ರೂಪಾಯಿ ಕೊಡೋಂಗಿಲ್ಲ. ಏನಾದರೂ ಮಾಡಿಸ್ಕೊಳ್ಬೇಕಾಗಿದ್ರೆ ಚೇಂಜ್ ಮಾಡಬೇಕು.
ಮತ್ತೆ?
ಆಧಾರ್ ಕಾರ್ಡು ಬ್ಯಾಂಕ್ನಲ್ಲಿ ಮಾಡ್ತಾರೆ. ಇಲ್ಲಿ ನಿಮಗೆ ವೋಟ್ರ್ ID ಏನಾದರೂ ಇನ್ಷಿಯಲ್ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಅದು, ಇಲ್ಲ ಹೊಸದು ಬೇಕಂದ್ರೆ ಇಲ್ಲಿ ನಮ್ಮ ಹತ್ರ ಎಲ್ಲ ನನ್ನ ಜೇಬ್ ಖರ್ಚಿಂದ, ಯಾರು ಇದರಲ್ಲಿ 1 ರೂಪಾಯಿ ಯಾರು ಕೊಡಂಗಿಲ್ಲ. ನೀವು ಬಂದಿದ್ದು ಲಾಭ ತಗೊಳ್ಳಿ, ನೀವು ಯಾರು 1 ರೂಪಾಯಿ ಕೊಡಬೇಡಿ ಅಂತ ನನ್ನ ಜೇಬ್ ಖರ್ಚಿಂದ ನಾನು ಮಾಡಿಸ್ಬೇಕು. ಅವ್ರಿಗೆ ಏನಾದರೂ ತೊಂದರೆ ಇದ್ರೆ ನಾನು ಖಂಡಿತ ನಿಭಾಯಿಸ್ಕೊಂಡು ನಾನು ಮಾಡ್ತೀನಿ.
अमन को भी जरा खुद भेजो, आयुष्मान कार्ड बना लेना। हाँ,
भेजो अमन को।
वो तुम्हारे इनको ईश्रम कार्ड को आधार कार्ड है, बैंक की पासबुक है, छोटी कौन दी देती ना उनका आधार कार्ड, दो आधार कार्ड है सब। तुम्हारा अम्मी का नाम?
Aadhaar card ID
हमारा वार्ड में 20 पर 4, वार्ड नंबर 20 पर 2, 20 पर 2 में आधार कार्ड, आईडी कार्ड और लेबर कार्ड, ऐसे चंद चीज़ें हैं, हेल्थ कार्ड, ये सब चीज़ें के वास्ते में कैंप रखो रही। आज जो भी इसमें फ़ायदा उठाने वाले हैं आकर उसमें उठाए। और सबा जुमा है, इसलिए हफ्ते के दिन फिर कोयम्पू नगर में रख रहे हैं। इसलिए आप लोगों से मस्जिद में भी अनाउंस कर रहे हैं, आप जो जो हैं आधार कार्ड होंगे, आईडी कार्ड होंगे, हॉस्पिटल कार्ड होंगे और तुम्हारा लेबर कार्ड होंगे, कौन सा भी कार्ड होंगे, यहाँ पूरे बनाने के वास्ते पूरे चीज़ें जिम्मेदार पूरे ही हमारा रफ़ी है, मैं हूँ और भी जिम्मेदार हैं, हमें सभी हैं। और तुम्हें क्या भी कोई भी कुछ चीज़ की भी ज़रूरत हो तो हमारे पास आओ, हमें क्या होना कि वहाँ करा को पूरा तुम्हें सहूलत कर को देती है। बाहर गए को बोले तो 1000, 2000, 3000 ऐसा खर्च करना पड़ता है, ऑफिस को फिरना पड़ता है। इस वास्ते हम सब बैठ कर ये सब कर कर यहाँ पर बुला कर आपको फ्री ये सब, इसमें कोई एक रुपया भी देने का नहीं है। आप सब बैठ कर आराम से।
ನಂಬರ್ 22 ನೆಮತ್ ದರ್ಗಾದಲ್ಲಿ ಅಂಜುಮನ್ ಚೌಟ್ರಿ ಮುಂದ್ಗಡೆನೆ ನಾವು ಫ್ರೀ ಸ್ಕೀಮ್ ಇಕ್ಕಿದ್ದೀರಿ. ಇಲ್ಲಿ ಇದರಲ್ಲಿ voter ID, bank account, Ayushman Bharat card, e Shram card, labour card, health card, ಇದೆಲ್ಲ ಫ್ರೀ ಸ್ಕೀಮ್ನಲ್ಲಿ ನಾವು ಮಾಡಿಕೊಡ್ತಾ ಇದ್ದೀವಿ ಎಲ್ರಿಗೂ. ಯಾರ್ಯಾರಿಗೆ ಜನಗೆ ಇವಾಗ ಆಫೀಸ್ನಲ್ಲಿ ಹೋಗಿ ಮಾಡೋಕ್ಕೆ ಪಾಪ ಇವ್ರಿಗೆ ತೊಂದರೆ ಆಗ್ತದೆ. ಅಲ್ಲಿ ಹೋದ್ರೆ ಒಂದೊಂದು ಡಾಕ್ಯುಮೆಂಟ್ ಸರಿ ಇರೋದಿಲ್ಲ. ಇವಾಗ ವೋಟ್ರ್ ಐಡಿಗೆ ಒಂದು ಇನ್ಶಿಯಲ್ ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೆ ಇದು ಆಗೋದಿಲ್ಲ ಅಂತ ಕಳಿಸ್ಬಿಡ್ತಾ ಇದ್ದಾರೆ. ಅದ್ರಾಗೆ ಜನಕ್ಕೆ ತೊಂದರೆ ಆಗ್ತಾ ಇದೆ ಅಂತೇಳಿ ನಾವು ಇವತ್ತೊಂದು ದಿವಸ ನಮ್ಮ ನಮ್ಮಪ್ಪಿ ದರ್ಗಾದಲ್ಲಿ ಫ್ರೀ ಸ್ಕೀಮ್ ಇಕ್ಕಿ ಜನಗೆ ಅನುಕೂಲ ಆಗೋ ಕೆಲಸ ನಾವು ಮಾಡ್ತಾ ಇದ್ದೀರಿ. ನಾವು ನಮ್ಮ ಅಲ್ತಾಫಣ ಎಲ್ಲ ಸೇರಿ ಯಾವುದೇ ಕಾರಣಕ್ಕೂ ಜನಕ್ಕೆ ತೊಂದರೆ ಆಗೋಕ್ಕೆ ನಾವು ಬಿಡೋದಿಲ್ಲ. ಜನ ಮಧ್ಯದಲ್ಲಿ ಇದ್ದು ಜನಕ್ಕೆ ಏನಾದರೂ ನಮ್ಮ ಕಡೆಯಿಂದ ಅನುಕೂಲ ಇರಲಿ, ಅದು ನಾವು 24x7 ಜನಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ನಾವು ನಮ್ಮ ಜವಾಬ್ದಾರಿ. ನಾವು ನಮ್ಮ ನಾಮಿನಿ ಕೌನ್ಸಿಲರ್ ಅಲ್ತಾಫಣ ಎಲ್ಲರೂ ಎರಡು ಜನನೂ ಸೇರಿ ಈ ಕೆಲಸ ಮಾಡ್ತಾ ಇದ್ದೀರಿ. ಈ ಕ್ಯಾಂಪು ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ.
ಇವತ್ತೇನು ವಾರ್ಡ್ ನಂಬರ್ 22ರಲ್ಲಿ ನಾಮಂದಿ ಮೊಹಲ್ಲಲ್ಲಿ ನಮ್ಮ ರಫಿ ಸರ್ ಕರೆದ್ರು, ಇವತ್ತು ಒಂದು ಕ್ಯಾಂಪ್ ಮಾಡಿ ಅಂದರೆ. ಈ ಕ್ಯಾಂಪಲ್ಲಿ ಏನು ಅನುಕೂಲ ಅಂದರೆ ಜನಗಳಿಗೆ E Shram card, Ayushman Bharat card, post office account free accounts, Canara bank accounts, insurance claim, voter ID, new and address change, ಇದು 6 ವ್ಯವಸ್ಥೆಯಲ್ಲಿ ಇಲ್ಲಿ ಮಾಡಿಕೊಡ್ತಾವ್ರೆ. ಎಲ್ಲ ಜನಕ್ಕೆ ಅನುಕೂಲ ಮಾಡ್ಕೊಡ್ತಾರೆ. ಯಾವುದು ಕಾಸು ತೊಗೊಳ್ಳಿ ಫೀಸ್ ಇಲ್ಲ, ಎಲ್ಲ ಫ್ರೀ ಮಾಡ್ಕೊಂಡು ನಮ್ಮ ರಫಿ ಸರ್ ನೇತೃತ್ವದಲ್ಲಿ ಒಂದು ಕೆಲಸ ನಡೀತಾ ಇದೆ. ಭಾಳ ಒಂದು ಖುಷಿ ಆಯಿತು. ನನ್ನ ಕಟ್ಟಿ ಒಂದು ಕೆಲಸ ಮಾಡಿಸ್ತಾವ್ರೆ.
Thank you sir.
ಒಂದೇ ಪ್ಲೇಸಲ್ಲಿ ಹೆಲ್ತ್ ಕಾರ್ಡು ಪ್ಲಸ್ ಏನು?
ಹೌದು, Ayushman Bhavan card, e Shram card, Canara Bank zero accounts, saving accounts, post office saving accounts, insurance claim, voter ID, new and address change, ಆರು ಕೆಲಸ 6 ವ್ಯವಸ್ಥೆಯಲ್ಲಿ ಮಾಡಿಕೊಡ್ತೀವಿ ನಾವು.
ಅಂದರೆ ಈ ಥರ ಕ್ಯಾಂಪ್ ಬೇರೆ ಕಡೆ ಎಲ್ಲ ನಡೀತದೆ ಇಲ್ಲಿ?
ಸರ್, ಎಲ್ಲ ಒಂದು ಟೋಟಲ್ ಒಂದು 10 ವಾರ್ಡಲ್ಲಿ ಮಾಡಿದ್ವಿ ನಾನು. 10 ವಾರ್ಡಲ್ಲಿ ಮಾಜಿ ಕೌನ್ಸಿಲರ್ಸ್ ಎಲ್ಲ ಕರ್ತಾರೆ.